ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೇವಿಯ ನಿಜ ರೂಪ ಎಲ್ಲರ ಮುಂದೆ ಬಿಟ್ಟ ಬಯಲಾಗೋ ಸಮಯ ಬಂದಂತಾಯಿತು. ಅದರ ನಡುವೆ ರಚನಾನೇ ಮನೆ ಬಿಟ್ಟು ಓಡಿಸೋಕೆ ಮುಂದಾಗೆ ಬಿಟ್ಟರು ದೇವಿಯ. ಹಾಗಿದ್ರೆ ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೋತದ ಇದ್ರೆ ಎಲ್ಲದರ ನಡುವೆ ಮಾಧುರಿ, it means ಜೀವ ಅವರ ಹೆಂಡತಿ, ಮೊದಲ ಹೆಂಡತಿ ಬದುಕಿದ್ದಾರೆ. ಅವರನ್ನು ನೋಡಿದ್ದಾರೆ ಇಲ್ಲಿ ಜೀವ ಅಮ್ಮ ಪದ್ಮಜ. ಹಾಗಿದ್ರೆ ಮಾಧುರಿಯ ಎಂಟ್ರಿಯ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ಮತ್ತು ಜೀವ ಇಬ್ಬರು ಕೂಡ ಗಾಬರಿ ಆಗ್ತಾರೆ. ಅದಕ್ಕೆ ಕಾರಣ ಕೃಷ್ಣ. ಕೃಷ್ಣ ಈ ನಿದ್ದೆಯಲ್ಲಿ ಎಲ್ಲೋ ಹೋಗ್ಬಿಟ್ಟಿದ್ದಾಳೆ ಅಂತ ಎಲ್ಲರೂ ಕೂಡ ಎದುರ್ಕೊಂಡಿದ್ದಾರೆ. ಆದರೆ ಕೃಷ್ಣ ಎದ್ದು ಹೋಗಲಿಲ್ಲ. ಯಾರು ಎಬ್ಸಿ ಕೃಷ್ಣನ ಕರ್ಕೊಂಡು ಹೋದ್ರು ಟ್ರ್ಯಾಪ್ ಮಾಡಿ. ಯಾವುದೋ ಒಂದು ಬೊಂಬೆ ಕೃಷ್ಣನ ಕೃಷ್ಣ ಅಂತ ಹೇಳಿ ಕರ್ತದೆ. ಕೃಷ್ಣ ಬೊಂಬೆಯನ್ನು ಹಿಂಬಾಲಿಸ್ಕೊಂಡು ಹೋಗಿದೆ, ಮನೆಯಿಂದ ಆಚೆ ಹೋದ್ರು. ಅದರ ನಡುವೆ ಯಾವುದೋ ನಾನು ನೋಡದೆ ಹೆದ್ರಿ ಬೆಚ್ಚಿ ಹೋಗ್ಬಿಟ್ಲು ಕೃಷ್ಣ. ಇದರ ನಡುವೆ ಮನೆಯವ್ರು ಎಲ್ಲರೂ ಕೂಡ ಕೃಷ್ಣ ಎಲ್ಲಿ ಹೋದ್ಲು ಅನ್ಕೋಬೇಕಿದ್ರೆ ಡೋರ್ ಓಪನ್ ಇರುತ್ತೆ. ರಚನಾ ಮತ್ತು ಜೀವ ಇಬ್ಬರು ಕೂಡ ಹೊರಗಡೆ ಓಡಿ ಬಂದರೆ ಕೃಷ್ಣನ ನೋಡಿ ಗಾಬರಿ ಆಗುತ್ತೆ. ಕೃಷ್ಣ ನೀನೇನಿಲ್ಲಿ ಹೇಗೆ ಬಂದೆ ನೀನು ಅಂತ ಹೇಳ್ತಿದ್ರೆ, ಯಾರೋ ನನ್ನ ಕೃಷ್ಣ ಅಂತ ಕರೆದ್ರು. ಅದೇ ಕಾರಣಕ್ಕೆ ಹೊರಗಡೆ ಬಂದೆ, ಒಂದು ಬೊಂಬೆ ಇತ್ತು, ಬೊಂಬೆನ ನೋಡ್ತಾ ನಾನು ಬಂದ್ಬಿಟ್ಟು ಬೊಂಬೆ ಕೂಡ ನನ್ನ ಕೃಷ್ಣ ಅಂತ ಕರೀತಿತ್ತು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಕತೆ ಬರೀತಾರೆ, ಒಳ್ಳೆ ಸ್ಕ್ರೀನ್ ಪ್ಲೇ ಬರೀತಾಳೆ ಇವಳು ಅಂತ ಎಲ್ಲನೂ ಕೂಡ ಮಾತನಾಡ್ತಿರ್ತಾರೆ ಕನಕಾಂಬರಿ, ರಾಣ ಹಾಗೆ ಕಪಿಲಮ್ಮ ಎಲ್ಲರೂ ಕೂಡ. ತದನಂತರ ಇಲ್ಲಿ ಕೃಷ್ಣ ಏನಿದು ಕಟ್ಟುಕತೆನೇ ಹೇಳ್ತಿದ್ದಾಳೆ ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ಕೃಷ್ಣ ನಾನು ಹೇಳ್ತಿರೋದು ನಿಜ ಅಂತಾನೆ ಹೇಳ್ತಿದ್ದೆ. ತದನಂತರ ಯಾವುದೋ ತಾತನ ನೋಡಿದೆ, ಆ ತಾತನ ನೋಡಿ ಹೆದರ್ಕೊಂಬಿಟ್ಟೆ ನಾನು ಅಂತ ಕೃಷ್ಣ ಕೂಡ ಹೇಳ್ತಿದ್ದಾಗೆ ಅಲ್ಲಿಗೆ ಅದೇ ಒಂದು ವಯಸ್ಸಾದ ತಾತ ಎಂಟ್ರಿ ಕೊಡ್ತಾರೆ. ಅವ್ರಿಗೆ ಅಗಾಧ ಶಕ್ತಿ ಇದೆ, ಅಗಾಧ ಒಂದು ದಿವ್ಯ ಶಕ್ತಿ ಇದೆ ಅಂತ ಅನ್ನಿಸ್ತದೆ. ಹಾಗಾಗಿ ಎಲ್ಲ ಕೂಡ ಮುಗ್ದು ಹೋಗ್ತದೆ. ಖಂಡಿತವಾಗ್ಲೂ ನೀವು ಎಲ್ಲರೂ ಕೂಡ ಅಪಾಯಕ್ಕೆ ಸಿಕ್ಕಿ ಬಿದ್ದಿದ್ದೀರ, ಎಲ್ಲರ ಸಾವು ಸನಿಹದಲ್ಲಿದೆ. ಖಂಡಿತ ಆ ಒಂದು ಆಗಂತಕನಿಂದ ಬಚಾವ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಕೂಡ ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ. ಖಂಡಿತ ನಿಮ್ಮ ಪ್ರಾಣ ಸಾವು ಅಂತಕ್ಕಂಥದ್ದು ಸನಿಹದಲ್ಲಿದೆ, ಹೊಂಚಾಕೊಂಡು ಕಾಯ್ತಿದೆ, ಖಂಡಿತ ಸಾವಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ಬಿಡ್ತಾರೆ. ಈ ಒಂದು ಮಾತನ್ನು ಕೇಳಿದ ಜೀವ, ಕೃಷ್ಣ ಹಾಗೆ ರಚನಾ ಎಲ್ಲರೂ ಕೂಡ, ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಭಯಪಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ರಚನಾ ಮಲ್ಕೊಂಡಿರ್ತಾರೆ. ಮಲ್ಕೊಂಡಿರೋ ರಚನಾಗೆ ಆ ಒಂದು ಕನಸು ಬೀಳುತ್ತೆ. ಕನಸಲ್ಲ ಅದು, ಅವತ್ತು ರಚನಾ ಮತ್ತು ಜೀವ ಮೇಲೆ ಅಟ್ಯಾಕ್ ಮಾಡಿದ್ನಲ್ವ ಆ ಒಂದು ಆಗಂತಕ, ಅದೇ ಒಂದು ವಿಷಯವನ್ನು ಇಲ್ಲಿ ಕನಸು ಕಾಣ್ತದಾಳೆ ಜೀವ. ಇಲ್ಲಿ ರಚನಾ ಕನಸು ಕಾಣ್ತಿದ್ದಾಗೆ ಅಲ್ಲಿ ಅವಳಿಗೆ ಒಂದು ಸುಳಿವು ಸಿಕ್ಕೇ ಬಿಡುತ್ತೆ. ಅಲ್ಲಿ ಆ ವ್ಯಕ್ತಿಯನ್ನು ಇಟ್ಕೊಂಡಾಗ ಅವಳಿಗೆ ಗೆಜ್ಜೆ, ಕೈಗಳಲ್ಲಿ ಬಳೆ, ಕಾಲುಗಳಲ್ಲಿ ಗೆಜ್ಜೆ ಎಲ್ಲವೂ ಕೂಡ ಕಂಡುಬಿಟ್ಟಿರುತ್ತೆ. ಹಾಗಾಗಿ ತಕ್ಷಣ ರಚನಾ ಎಚ್ಚರ ಆಗಿಬಿಡ್ತಾಳೆ. ಎಚ್ಚರ ಆಗಿದ್ದ ಏನಾಯಿತು ರಚು ಅವರ ಅಂತ ಹೇಳಿ ಜೀವ ಕೇಳ್ತಿದ್ರೆ, ಅದು ನನಗೊಂದು ಕನಸು ಬಿತ್ತು, ಆದರೆ ಕನಸು ಕನಸಲ್ಲ, ಅವತ್ತು ನಿಮ್ಮ ಮೇಲೆ ಅಟ್ಯಾಕ್ ಆಗಿತ್ತಲ್ಲ ನಮ್ಮ ಮೇಲೆ, ಅದೇ ವಿಷಯ ನನಗೆ ಕನಸಲ್ಲಿ ಬಂದಿತ್ತು. ನಿಜ ಹೇಳಬೇಕು ಅಂದರೆ ಅವತ್ತು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಒಂದು ಗಂಡಸಲ್ಲ, ಒಂದು ಲೇಡಿ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ಜೀವಕ್ಕೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂತ ಹೇಳಿ ಜೀವ ಕೇಳಿದಕ್ಕೆ, ಹೌದು ಜೀವ, ನಾನು ನಿಜನೇ ಹೇಳ್ತಿದ್ದೀನಿ, ಅವ್ರ ಕೈಗಳಲ್ಲಿ ಬಳೆ ಇತ್ತು, ನಂಗೆ ತುಂಬ ಚೆನ್ನಾಗಿ ನೆನಪಿದೆ ಅಂತ ಹೇಳಿ ರಚನಾ ಹೇಳಿದಾಗ, ಅಯ್ಯೋ ಈಗಿನ ಕಾಲದಲ್ಲಿ ರೌಡಿಗಳು ಕೈಗೆ ಬೆಳ್ಳಿ ಬಳೆ ಅದು ಇದು ಹಾಕ್ಕೊಳ್ಳೋದು ಸಹಜ, ಆ ರೀತಿ ಯಾರು ಹಾಕಿದ್ರು ಅಂತ ಅನ್ಸತ್ತೆ ಅಂತ ಜೀವ ರಚನಾಗೆ ಹೇಳಿದಾಗ, ಇಲ್ಲ ಜೀವ, ನನಗೆ ಅದನ್ನು ಫೀಲ್ ಮಾಡ್ದಾಗ ಗೊತ್ತಾಯಿತು ಅದು ಹೆಣ್ಮಗಳು ಅಂತ, ಕಾಲ್ಗೆ ಗೆಜ್ಜೆ ಕೂಡ ಹಾಕಿದ್ರು, ಖಂಡಿತ ಇದನ್ನು ಗಂಡಸು ಮಾಡಿದ್ದಲ್ಲ ಅಂತ ಜೀವಾಗೆ ರಚನಾ ಹೇಳ್ತಿದ್ದಾಗೆ ಜೀವಾಗೆ ಅನ್ಸುತ್ತೆ, ಖಂಡಿತ ನಮ್ಮನ್ನು ಮೀರಿ ಬೇರೆ ಏನೋ ನಡೀತದೆ, ದೊಡ್ಡ ಸಂಚೆ ನಡೀತದೆ, ಖಂಡಿತ ಅದೇನು ಅನ್ನೋದನ್ನು ತಿಳ್ಕೊಳ್ಳೇಬೇಕು, ತಿಳ್ಕೊಳ್ಳೋದಕ್ಕಿಂತ ಯಾವುದೇ ಕಾರಣಕ್ಕೂ ಕೂಡ ತಿಳ್ಕೊಳ್ಳೋ ತನಕ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯವನ್ನು ದೇವಿ ಹತ್ರ ಮಾತಾಡಬೇಕು ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಕಪಿಲ್ ಹೇಗಾದರೂ ಮಾಡಿ ಒಂದು ರಚನಾ ಕಥೆಯನ್ನು ಮುಗಿಸ್ಬೇಕು ಅಂತ ಹೊಂಚಾಗ್ತಿದ್ದಾರೆ. ಅದೆಲ್ಲದರ ನಡುವೆ ಇಲ್ಲಿ ದೇವಿ ಹತ್ರಕ್ಕೆ ಜೀವ ಮತ್ತು ಬಾಲ ಹೋಗ್ತಾರೆ. ಜೀವ ಮತ್ತು ಬಾಲ ಹೋಗ್ತಿದ್ದಾಗೆ ದೇವಿ ಕೂಡ ಯೋಚನೆ ಮಾಡ್ತಿರ್ತಾಳೆ, ಯಾಕೆ ಹೇಗಾಯಿತು ಇದೆಲ್ಲ ಅಂತ. ಅದರ ನಡುವೆ ದೇವಿ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು ಅಂತ ಹೇಳ್ತಿದ್ದಾಗೆ, ಅಣ್ಣ ನಾನು ಕೂಡ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂತ ಹೇಳ್ತಾರೆ. ಏನು ಜೀವ, ಏನು ದೇವಿ ಅಂತ ಕೇಳಿ ಜೀವ ಕೇಳಿದಾಗ, ಅದು ಅಣ್ಣ ನೀನು ತಪ್ಪು ತಿಳ್ಕೊಬೇಡ, ನೀನು ಬಂದಾಗಿಂದ ಪಾಸಿಟಿವಿಟಿ ಅನ್ನೋದಿಲ್ಲ, ನೆಗೆಟಿವಿಟಿ ಅನ್ನೋದು ಆವರಿಸ್ಕೊಂಡಿದೆ. ಇದನ್ನು ನಾನು ಹೇಳ್ತಿರುವುದಲ್ಲ, ಮನೆಯವರು ಎಲ್ಲರೂ ಕೂಡ ಹೇಳ್ತಿರೋದು ಅಂದಾಗ ಏನು ಮಾತಾಡ್ತಿದ್ಯಾ ದೇವಿ ನೀನು ಅಂದಾಗ, ಹೌದು ಅಣ್ಣ ನಿಜವಾಗ್ಲೂ ಅದಕ್ಕೆ ಒಂದು ಪೂಜೆ ಮಾಡಿಸಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ. ಅಂತದಾಗೆ ಕೆಲಸದವರು ಬರ್ತಾರೆ. ಕೆಲಸದವ್ರು ಬಂದಿದ್ದೆ, ಅಯ್ಯೋ ಪೂಜೆ ಗೀಜೆ ಮಾಡಿಸಿದ್ರೆ ಸರಿ ಹೋಗೋದಿಲ್ಲ, ಒಂದು ಸ್ವಾಮೀಜಿ ಇದ್ದಾರೆ, ಅವ್ರನ್ನ ಕರೆಸಿದ್ರೆ ಖಂಡಿತವಾಗ್ಲೂ ಎಲ್ಲ ನೆಗೆಟಿವಿಟಿನ ಕೂಡ ದೂರ ಮಾಡ್ತಾರೆ ಅಂತ ಹೇಳಿದಾಗ ಸರಿ ಆಯಿತು ಕರೆಸು ಅಂತ ಹೇಳ್ಬಿಡ್ತಾರೆ. ನಂತರ ದೇವಿ ಹೋಗ್ತಿದ್ದಾಗ ಇಲ್ಲಿ ಜೀವನ ಬಾಲ ಕೇಳ್ತಿದ್ದಾರೆ, ಏನು ಜೀವ ಏನೋ ವಿಷಯ ದೇವಿಗೆ ಹೇಳಬೇಕು ಅಂತ ಅನ್ಕೊಂಡು ಬಂದೆ, ಏನು ವಿಷಯ ಅಂದಾಗ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಜೆಂಟ್ಸ್ ಅಲ್ಲ ಲೇಡಿ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಶಾಕ್ ಆಗುತ್ತೆ ಬಾಲಾಗೆ. ಹಾಗಿದ್ರೆ ಯಾರಿರ್ಬೋದು ಲೇಡಿ, ಯಾರು ಅಂತ ತಿಳ್ಕೊಬೇಕಲ್ವಾ ಅಂದಾಗ ಇನ್ವೆಸ್ಟಿಗೇಷನ್ ಮಾಡಿ ಪೊಲೀಸ್ ಅವರೇ ಅದನ್ನು ಕಂಡುಹಿಡಿತಾರೆ ಅಂತ ಜೀವ ಹೇಳ್ತಾರೆ. ಅತ್ತ ಕಡೆ ಪದ್ಮಜ ಅವರು ಪೆನ್ನು ಪೇಪರ್ ಎಲ್ಲವನ್ನ ಕೂಡ ಹುಡುಕ್ತಿದ್ದಾರೆ. ನಂತರ ಹಾಸಿಗೆಯಲ್ಲಿ ಇಟ್ಟಿರೋದು ಗೊತ್ತಾಗುತ್ತೆ. ಹಾಸಿಗೆಯನ್ನು ತೆಗಿತಾರೆ. ನನಗೆ ತಲೆ ನೋಯ್ತದೆ, ಇಂಜೆಕ್ಷನ್ ಬೇಕು ಅಂತ ಒಂದು ಚೀಟಿಲಿ ಬರ್ತಿರ್ತಾರೆ. ಅದೇ ರೀತಿ ಇನ್ನೊಂದು ಚೀಟಿ ತಗೋತಾರೆ, ಇನ್ನೊಂದು ಪೆನ್ನಲ್ಲಿ ಬರೀತಿದ್ದಾರೆ, ನಾನು ಇವತ್ತು ಮಾಧುರಿನ ನೋಡಿದೆ ಅಂತ ಬರ್ತಾರತ್ತ. ನಿಜವಾಗ್ಲೂ ಮಾಧುರಿ ಬೇರೆ ಯಾರೂ ಅಲ್ಲ, ಅದು ಜೀವ ಮೊದಲನೇ ಹೆಂಡತಿ. ಹಾಗಿದ್ರೆ ಜೀವ ಮೊದಲನೇ ಹೆಂಡತಿ ಸತ್ತಿಲ್ಲ, ಹಾಗಿದ್ರೆ ಜೀವ ಮೊದಲನೇ ಹೆಂಡತಿ ಬದುಕಿದ್ದಾರೆ. ಹಾಗಿದ್ರೆ ಯಾರು ಅವರನ್ನು ಕಿಡ್ನಾಪ್ ಮಾಡಿರ್ಬೋದು, ಯಾರು ಅವರನ್ನು ಸೆರೆ ಹಿಡ್ದಿರ್ಬೋದು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ಕನಕಾಂಬರಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೆ ತಲೆನೋವು ಅನ್ನೋ ರೀತಿ ಎಲ್ಲವನ್ನೂ ಕೂಡ ಬಚ್ಚಿಟ್ಟು ಕುತ್ಕೊಂಡ್ಬಿಡ್ತಾರೆ ಇಲ್ಲಿ ಜೀವ ಅಮ್ಮ. ಹಾಗಿದ್ರೆ ಇಲ್ಲಿ ಜೀವ ಅಮ್ಮ ಬಚ್ಚಿಟ್ಟು ಕುತ್ಕೋತಿದ್ದಾಗೆ ಅಲ್ಲಿ ಕನಕಾಂಬರಿ ಬರ್ತಾರೆ. ತಲೆನೋವು ತಲೆನೋವು ಅಂತಾರೆ. ಇಂಜೆಕ್ಷನ್ ತೊಗೊಂಡು ಬರ್ತಾರೆ. ಬೇಡ, ಕಡಿಮೆ ಆಗಿದೆ ಕನಕ ಅಂತ ಹೇಳಿ ಜೀವ ಅಮ್ಮ ಹೇಳ್ತಿದ್ರು. ಇಲ್ಲ ಅಕ್ಕ, ಪೂರ್ತಿಯಾಗಿ ಕಡಿಮೆ ಆಗಬೇಕು ಅಂತ ಹೇಳಿ ಇಂಜೆಕ್ಷನ್ ಕೊಟ್ಟೆ ಬಿಡ್ತಾರೆ. ನಂತರ ನಾನೇ ನಿಮಗೆ ಡೋರ್ ಓಪನ್ ಮಾಡಿದ್ದು ಅಂತ ಯಾರಿಗೂ ಕೂಡ ಹೇಳಬಾರ್ದು, ಹೇಳಿದ್ರೆ ಆಮೇಲೆ ಏನು ಮಾಡ್ತೀನಿ ಅಂತ ಗೊತ್ತಾ ಅಂತ ಅಕ್ಕನೇ ಹೆದರಿಸ್ಬಿಡ್ತಾರೆ ಕನಕಾಂಬರಿ. ಹೆದರ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾರೆ ಪದ್ಮಜ ಅವರು. ಹಾಗಿದ್ರೆ ಪತ್ರದಲ್ಲಿ ಬರೆದಿಡ್ತಿರೋದು ಯಾರಿಗೆ? ತಾನು ನೋಡಿದ್ದನ್ನು ನೆನ್ಪಿಟ್ಕೊಂಡು ಬರೆದು ಬರೆದು ಇಟ್ಕೋತಿದ್ದಾರಾ ಅಥವಾ ಬೇರೆ ಯಾರಿಗೂ ತಿಳಿಸೋ ಪ್ರಯತ್ನಕ್ಕೆ ಪದ್ಮಜ ಮುಂದಾಗ್ತಿದ್ದಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ನಡುವೆ ಇಲ್ಲಿ ರಚನಾಗೆ ವಜ್ರೇಶ್ವರಿ ಕಾಲ್ ಮಾಡ್ತಾರೆ. ಹೇಗಿದೆಯಮ್ಮ ಏನು ಅಂದಾಗ ಅಷ್ಟು ಚೆನ್ನಾಗಿಲ್ಲ ಅಮ್ಮ ಅಂತ ಹೇಳ್ತಾರೆ. ಬರ್ತೀನಮ್ಮ ಮನೆಗೆ ಅಂದಾಗ ಬೇಡಮ್ಮ, ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಇಲ್ಲಿ ಕೃಷ್ಣ ಹೆಸರಿಗೆ ಆಸ್ತಿ ಬರ್ತಿದ್ದಾರೆ, ಹಾಗಾಗಿ ಎಲ್ಲ ಕೂಡ ಆಸ್ತಿ ಆಸ್ತಿ ಅಂತ ಜಗಳ ಮಾಡ್ಕೋತಿದ್ದಾರೆ. ನಾನೇ ಗಾರ್ಡಿಯನ್ ಕೂಡ ಆಗಿದ್ದೇನೆ. ಈ ಮನೆಯಿಂದ ಹೋಗೋಣ ಅಂದರೆ ಖಂಡಿತವಾಗ್ಲೂ ಕೂಡ ಜೀವ ಹೋಗೋಣ ಅಂತಿದ್ದಾರೆ. ಬಟ್ ನನಗೆ ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಏನು ಆಸ್ತಿ ಬರ್ತಿದ್ದಾರೆ, ಜಾಕ್ಪಾಟ್ ಹೊಡಿತು ನಿನಗೆ ಅಂತ ವಜ್ರೇಶ್ವರಿ ಹೇಳ್ತಾರೆ. ಅದೇ ತಲೆನೋವಾಗಿದೆ ಅಮ್ಮ, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ ಇಲ್ಲಿ ರಚನಾ. ನಂತರ ಇಲ್ಲಿ ನಿಧಿ ಅಕ್ಕ ಮತ್ತು ಭಾವಂಗೆ ತುಂಬ ಕಷ್ಟ ಆಗಿಬಿಟ್ಟಿದೆ. ಅಲ್ಲಿ ಜೀವ ಅವರು ಆಸ್ತಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಬಟ್ ರಚನಾ ಅಕ್ಕನೇ ಆ ಪವರ್ ಇದ್ದರೆ ಮಾತ್ರ ನಮಗೆ ಈ ಮನೇಲಿ ಅವಕಾಶ ಸಿಗುತ್ತೆ, ಇಲ್ಲ ಅಂದರೆ ನಮ್ಮನೆ ಈ ಮನೆಯಿಂದ ಓಡಿಸ್ಬಿಡ್ತಾರೆ ಅಂತ ಹೇಳಿದರು ಅಂತ ಹೇಳಿದಾಗ ಖಂಡಿತ ರಚನಾ ಸರಿಯಾಗಿ ಹೇಳಿದ್ದಾರೆ. ಯಾರು ತಾನೇ ಆಸ್ತಿ ಬಿಡ್ತಾರ? ಜೀವ ತನ್ನ ತಮ್ಮಂದಿರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟು ಸುಮ್ಮನೆ ಆದರೆ ಆಗತ್ತೆ. ಎಲ್ಲನೂ ಕೂಡ ಅವ್ರಿಗೆ ಸೇರಬೇಕಾಗಿರೋದು ಜೀವಾಗೆ ಮತ್ತು ರಚನಾಗೆ ಅಂತ ವಜ್ರೇಶ್ವರಿ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಮನೇಲಿ ಎಲ್ಲರೂ ಕೂಡ ಸೇರಿದ್ದಾರೆ. ಈ ಕಡೆ ರಾಣಾ ನನಗೆ 2 ಕೋಟಿ ರೂಪಾಯಿ ಬೇಕು ಕಾರ್ ತೊಗೊಳೋದಕ್ಕೆ, ವರ್ಷಕ್ಕೊಂದು ಕಾರ್ ಚೇಂಜ್ ಮಾಡ್ತೀನಿ ಅಂತಾರೆ. ಜೀವ ಸರಿ ಆಯಿತು ಅಂತಾರೆ. ಏನಿದು ಒಂದೊಂದು ರೂಪಾಯಿಗೂ ನಿನ್ನ ಮಕ್ಕಳ ಹತ್ರ ರಚನಾ ಹತ್ರ ಭಿಕ್ಷೆ ಬೇಡ ಹೋಗ ಆಯ್ತಲ್ಲ ಅಂತ ಹೇಳಿ ರಾಣಾ ಹೇಳ್ತಿದ್ರೆ, ನಾವೇನು ಮಾಡೋದು, ಈ ಮನೆ ಯಜಮಾನ್ಕೆ ನಮ್ಮ ಕೈಯಲ್ಲೇ ಇತ್ತು ಅಂದ್ಕೊಂಡಿದ್ವಿ, ಈಗ ನಮ್ಮ ಹತ್ರನೂ ಏನೂ ಇಲ್ಲ, ಮನೆ ಬಿಟ್ಟು ಹೋಗ್ಬಿಡೋಣ ಅನ್ನಿಸ್ತದೆ ಅಂತ ಕನಕಾಂಬರಿ ಹೇಳಿದಾಗ, ನೀವು ಯಾಕೆ ಇವತ್ತಿಗೂ ಕೂಡ ನೀವೇ ಈ ಮನೆ ಹಿರಿ ಜೀವಿಗಳು, ನೀವೇ ಈ ಮನೆ ಯಜಮಾನಿಕೆ ತಗೋಬೇಕು ಅಂತ ಹೇಳಿ ಜೀವ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕೆಲಸದವ್ರು ಬಂದಿದ್ದೆ, ಸ್ವಾಮೀಜಿಗಳು ಬಂದಿದ್ದಾರೆ ಅಂತಾರೆ. ಮಂತ್ರವಾದಿ ಹಾಮ್ ಡುಮ್ ಡುಮ್ ಅಂತ ಅದೇನೇನೋ ಮಾತಾಡ್ತಾರೆ, ಮಂತ್ರ ಪಠಿಸ್ತಾರೆ. ಫೈನಲಿ ಈ ಮನೇಲಿ ನಿಜ ದೆವ್ವ ಭೂತ ಸೇರಿಕೊಂಡಿದೆ, ಅದೇ ಕಾರಣಕ್ಕೆ ಕೃಷ್ಣನ ಕಾಡ್ತಿರೋದು ಅದು ಈ ಮನೇಲೇ ಇದೆ, ಅದು ಈ ರಚನಾ ಮೇಲೆ ಅಂತ ಹೇಳಿ ರಚನಾ ಮೇಲೆ ದೆವ್ವ ಹಿಡ್ದಿದೆ ಅಂತ ಹೊಡೆಯೋಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ರಚನಾನ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ ಎಲ್ಲರೂ ಸೇರಿಕೊಂಡು. ಅತ್ತ ಕಡೆ ಮಾಧುರಿ ಎಂಟ್ರಿ ಕೊಡ್ತಿದ್ದಾರೆ. ಮನೆಗೆ ಎಂಟ್ರಿ ಕೊಟ್ಟಿದ್ದ ಜೀವ ಬದುಕಲ್ಲಿ ಮತ್ತೆ ಅಲ್ಲೋಲ ಕಲ್ಲೋಲ ಶುರುವಾಗ್ತದೆಯಾ? ರಚನಾ ಕತೆ ಏನು ತಿಳ್ಕೊಬೇಕು ಅಂದ್ರೆ ನಮ್ಮನ್ನ ವೀಡಿಯೋಗೆ ರೀಚ್ ಮಾಡಿ.